ಬಿಡಬೇಡ. ನಿನ್ನನ್ನ ಗೇಲಿ ಮಾಡಿದವರನ್ನ ಯಾವತ್ತು ಬಿಡಬೇಡ. ನಿನ್ನನ್ನು ನೋಡಿ ಉರ್ಕೊಳ್ಳೋರನ್ನ ಯಾವತ್ತು ಬಿಡಬೇಡ. ನಿನ್ನ ಸೋಲನ್ನ ಕಾಯ್ತಾ ಇರೋರನ್ನ ಬಿಡ್ಲೇಬೇಡ. ನಿನ್ನನ್ನ ಸಹಿಸ್ಕೊಳ್ಳದೆ ಇರೋ ಜನರನ್ನ ನೀನ್ ಯಾವತ್ತು ಬಿಡಬೇಡ. ಸಾಧಿಸಿ ತೋರ್ಸು. ನಿನ್ನನ್ನ ಹೀಯಾಳಿಸಿದ ಜನರಿಗೆ ನೀನ್ ಏನು ಅಂತ ತೋರ್ಸು. ನಿನ್ನ ಯೋಗ್ಯತೆ ಏನು ಅಂತ ಇಡೀ ಜಗತ್ತಿಗೆ ತೋರ್ಸು. ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅಂತ ನೀನ್ ತೋರ್ಸು. ನಿನ್ನ ಜೀವನ ದಿಕ್ಕಿಲ್ಲದೆ ಓಡುವ ಮೋಡದಂತಾಗ್ಬಾರ್ದು. ಜೀವನಕ್ಕೆ ಒಂದು ಗುರಿ ಇರಬೇಕು. ಈ ಜಗತ್ತಲ್ಲಿ ಯಾರನ್ನು ಸಹ ಕೀಳ ಕಾಣಬಾರ್ದು. ಯಾಕಂದ್ರೆ ಕುಡಿಯಲು ಯೋಗ್ಯವಲ್ಲದ ನೀರು ಸಹ ಬೆಂಕಿಯನ್ನ ಆರಿಸತ್ತೆ. ನೀನ್ ಯಾವ್ದಕ್ಕೂ ಪ್ರಯೋಜನ ಇಲ್ಲ ಅಂತ ಆಡ್ಕೊಳ್ಳೋ ಜನರೇ ನಿನ್ನನ್ನ ಕಂಡು ತಲೆ ಕೆಳಗ್ ಮಾಡ್ಬೇಕು. ಆ ತರ ನೀನ್ ಮಾಡ್ ತೋರ್ಸು. ಒಂದು ಹೂ ಮತ್ತೊಂದು ಹೂವಿನೊಂದಿಗೆ ಯಾವತ್ತೂ ಸ್ಪರ್ಧೆಗಿಳಿಯಲ್ಲ. ಸುಂದರವಾಗಿ ಅರಳೋದಷ್ಟೇ ಅವುಗಳ ಕೆಲಸ. ಹಾಗೆ ನೀನ್ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ನಿನ್ನ ಗುರಿಯ ಕಡೆಗೆ ಮಾತ್ರ ಗಮನ ಹರಿಸು. ಕಷ್ಟದಲ್ಲಿದ್ದಾಗ ಕಣ್ಣೆತ್ತಿಯೂ ನೋಡದ ಜನ ಕಟ್ಟಿಗೆಯಲ್ಲಿದ್ದಾಗ ಕಣ್ಣೀರಾಗ್ತಾರೆ. ಅಂಥ ಜನರ ಮುಂದೆ ನೀನು ಬದುಕಿರುವಾಗ್ಲೇ ಏನಾದ್ರೂ ಸಾಧಿಸಿ ತೋರ್ಸು. ಸತ್ತ ಮೇಲೂ ನೀನು ಶಾಶ್ವತವಾಗಿ ಬದುಕು ತೋರ್ಸು. ಒಳ್ಳೆಯ ಸಮಯ ಬಂದಾಗ ಹೆಚ್ಚು ಖುಷಿಯಿಂದ ಅನುಭವಿಸು, ಯಾಕೆಂದ್ರೆ ಹೆಚ್ಚು ದಿನ ಉಳಿಯಲ್ಲ. ಕೆಟ್ಟ ಸಮಯ ಬಂದಾಗಲೂ ಖುಷಿಯಿಂದ ಅನುಭವಿಸು, ಅದು ಕೂಡ ಹೆಚ್ಚು ದಿನ ಉಳಿಯಲ್ಲ. ಈ ಜೀವನದಲ್ಲಿ ಯಾವ್ದು ಕೂಡ ಶಾಶ್ವತವಲ್ಲ. ಈಗ ಜನ ನಿನ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಟೈಮ್ ಕೂಡ ಬರುತ್ತೆ. ಸುನಾಮಿ ಬಂದಾಗ ಕೊಚ್ಚಿ ಹೋದ ಇರುವೆಗಳನ್ನ ಮೀನುಗಳು ತಿನ್ನತ್ತೆ. ಅದೇ ನೀರ್ ಬತ್ತಿ ಹೋದಾಗ ಸತ್ತ ಬಿದ್ದ ಮೀನುಗಳನ್ನ ಇರುವೆಗಳು ತಿನ್ನತ್ತೆ. ಅವಕಾಶ ಎಲ್ರಿಗೂ ಸಿಗತ್ತೆ, ಸಮಯಕ್ಕಾಗಿ ಕಾಯ್ಬೇಕಷ್ಟೇ. ಜೀವನವೆಂಬ ಆಟದಲ್ಲಿ ನಿನಗೆ ಯಾರು ಏನೇ ಕೇಡ್ ಮಾಡಿದ್ರು ಅದು ನಿನಗೆ ಒಳ್ಳೇದೇ ಆಗತ್ತೆ. ಜನ ಫುಟ್ಬಾಲ್ ಆಡ್ತಿದೀವಿ ಅಂದು ತಿಳ್ಕೊಂಡು ನಿನ್ನನ್ನು ಒದಿತಾರೆ, ಆದ್ರೆ ಅವ್ರು ನಿನ್ನನ್ನ ಗೋಲ್ ಹತ್ರ ತಲುಪಿಸ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ನಿನ್ನನ್ನ ಹರಿಸೋ ಹಿರಿಯರು, ಹಾರೈಸೋ ಆತ್ಮೀಯರು, ಪ್ರೀತಿಸೋ ಗೆಳೆಯರಿದ್ರೆ ನೀನ್ ಎಂತಹ ಸಾಧನೆ ಬೇಕಾದ್ರೂ ಮಾಡ್ತೀಯ. ಒತ್ತಡವಿಲ್ಲದ ಉದ್ಯೋಗ ಇಲ್ಲ, ನಷ್ಟ ಇಲ್ಲದ ವ್ಯಾಪಾರ ಇಲ್ಲ, ಕಷ್ಟ ಇಲ್ಲದ ವ್ಯವಸಾಯವಿಲ್ಲ, ನೆಮ್ಮದಿ ಇಲ್ಲದ ಸಂಸಾರವಿಲ್ಲ, ಸಮಸ್ಯೆಗಳೇ ಇಲ್ಲದ ಮನುಷ್ಯ ಇಲ್ಲ. ಇವೆಲ್ಲವನ್ನು ಜಯಿಸುವವನೇ ನಿಜವಾದ ಸಾಧಕ ಅನ್ಸ್ಕೋತಾನೆ. ಎದ್ದೇಳು, ಟೀಕಾಕಾರರ ಬಾಯನ್ನ ಮುಚ್ಚಿಸುವಂತ ಸಮಯ ಬಂದಾಗಿದೆ. ಸಮಯವನ್ನ ಎಂದಿಗೂ ಹಾಳು ಮಾಡಬೇಡ. ನೀನು ಸಮಯವನ್ನ ಹಾಳು ಮಾಡಿದ್ರೆ ಸಮಯ ನಿನ್ನನ್ನು ಹಾಳು ಮಾಡುತ್ತೆ. ಕೊನೆಗೊಂದ್ ಮಾತು ಹೇಳ್ತೀನಿ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಿನ್ನ ಜೀವನ ನೀನ್ ಹಾಳು ಮಾಡ್ಕೋಬೇಡ. ಕೊಲ್ಲೋಕೆ ಅಂತ ಒಬ್ಬ ಇದ್ರೆ ಕಾಪಾಡೋಕೆ ಅಂತ ಮೇಲೊಬ್ಬ ಇರ್ತಾರೆ. ಹಾಗೆ ನಿನ್ನನ್ನ ಕಂಡು ಸಹಿಸ್ಕೊಳ್ಳದ ಮೂರ್ ಜನ ಇದ್ರೆ ನಿನ್ನನ್ನ ಪ್ರೀತಿ ಮಾಡೋ ನೂರ್ ಜನ ಇರ್ತಾರೆ. ನೀನ್ ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡ. ಹಾಗೆ ಯಾರನ್ನು ಬಿಡಬೇಡ. ನಿನ್ನನ್ನ ಹೀಯಾಳಿಸಿದವರಿಗೆ, ಕಿಂಡಲ್ ಮಾಡಿದವರಿಗೆ, ಅಪಹಾಸ್ಯ ಮಾಡೋ ಜನರಿಗೆ ನೀನ್ ಏನು ಅಂತ ತೋರ್ಸು. ನಿನ್ನ ಗುರಿಯನ್ನ ಸಾಧಿಸು. ಇಂತಹ ಮತ್ತೊಂದು ಕಂಟೆಂಟ್ನ ಜೊತೆ ನಾಳೆ ಮತ್ತೆ ಸಿಗ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.